Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಲಾಪಗಳು 3ನೇ ಅಧ್ಯಾಯ 22ನೇ ವಚನದಲ್ಲಿ, ನಾವು ಉಳಿದಿರುವುದು ಯೆಹೋವನ ಕರುಣೆ, ಆತನ ಕೃಪಾ ವರಗಳು ನಿಂತು ಹೋಗವು, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತಾವೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಾವು ಈ ಲೋಕದೊಳಗೆ ಬದುಕಿರುವುದು ಮತ್ತು ಜೀವಿಸುತ್ತಾ ಇರುವುದು ಆತನ ಕರುಣೆಯೇ. ಆತನ ಕೃಪೆಯು ದಿನ ದಿನವೂ ಹೊಸದಾಗಿ ನಮಗೆ ಒದಗುತ್ತಾವೆ. ಪ್ರಿಯ ಸಹೋದರರೇ, ನಾವು ಎಷ್ಟೇ ಪಾಪ ಮಾಡಿದರೂ ಆತನ ಕೃಪೆಯು ನಮ್ಮನ್ನು ಬಿಟ್ಟು ಹೋಗದು. ನಾವು ಎಷ್ಟೇ ಶಾಪಗ್ರಸ್ತರಾದರೂ ಆತನ ಕರುಣೆಯು ನಮ್ಮ ಮೇಲೆ ಸದಾ ಕಾಲವಿರುವುದು. ಆತನ ಕೃಪಾ ವರಗಳು ನಿಂತು ಹೋಗುವುದೇ ಇಲ್ಲ. ಆಮೇನ್. ಪ್ರಿಯ ಸಹೋದರರೇ, ನಾವು ಆತನನ್ನು ಬಿಟ್ಟರೂ ಕರ್ತನು ನಮ್ಮನ್ನು ಬಿಡುವವನಲ್ಲ. ಏಕೆಂದರೆ ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೆ, ಹುಡುಕುವವರಿಗೂ ಮಹಾ ಉಪಕಾರಿಯಾಗಿದ್ದಾನೆ. ಯೆಹೋವನ ರಕ್ಷಣೆ ಕಾರ್ಯವನ್ನು ಎದುರು ನೋಡುತ್ತಾ ಶಾಂತವಾಗಿ ಕಾದುಕೊಂಡಿರುವುದು ಒಳ್ಳೆಯದು. ಹೌದು ಪ್ರಿಯ ದೇವ ಜನರೇ, ಆತನನ್ನು ಹುಡುಕುವವರಿಗೆ ದೇವರು ಮಹಾ ಉಪಕಾರಿಯಾಗಿದ್ದಾನೆ. ನೀನು ಆತನನ್ನು ನಂಬಿ ಶಾಂತವಾಗಿರು. ಆತನ ಕೃಪಾ ವರಗಳು ನಿಮ್ಮನ್ನು ಇಂದಿಗೂ ಎಂದೆಂದಿಗೂ ಬಿಟ್ಟು ಹೋಗುವುದೇ ಇಲ್ಲ. ಆಮೇನ್.
ನಂದೇವರೇ, ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನನ್.